ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತ ದೇಶವು ಶೇಕಡ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಬೇರೆ ದೇಶದ ಇಂಧನಗಳ ಮೇಲೆ ಅವಲಂಬಿತವಾಗಿದೆ. ಯಾವ ಒಂದು ದೇಶದಲ್ಲಿ ತೈಲ ನಿಕ್ಷೇಪ ಅತ್ಯಧಿಕವಾಗಿರುತ್ತದೆಯೋ ಆ ಒಂದು ದೇಶದ ಆರ್ಥಿಕತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ನೀವು ಗಮನಿಸಿರಬಹುದು, ಆರ್ಥಿಕತೆಯಲ್ಲಿ ಮುಂದಿರುವಂತಹ ಎಲ್ಲ ದೇಶಗಳ ತೈಲದ ನಿಕ್ಷೇಪ ಅಧಿಕವಾಗಿರುತ್ತೆ. ಈಗ ಆ ಒಂದು ಸಾಲಿನಲ್ಲಿ ಹೆಜ್ಜೆ ಇಡೋದಕ್ಕೆ ನಮ್ಮ ಭಾರತ ಕೂಡ ಸಿದ್ಧವಾಗಿದೆ. ಇನ್ನು ಮುಂದೆ ಈಗ ನಮ್ಮ ದೇಶದಲ್ಲಿ ಇರುವಂತಹ ಪೆಟ್ರೋಲಿಯಂನ ಬೆಲೆ ಅರ್ಧ ಕಡಿಮೆ ಆಗುತ್ತೆ ಅಂತ ಹೇಳಬಹುದು. ಅದು ಹೇಗೆ ಅಂತ ಅಂದ್ರೆ, ಈಗ ನಮ್ಮ ಭಾರತ ಕಂಡುಕೊಂಡಿರುವ ಈ ಒಂದು ಪ್ರಾಜೆಕ್ಟ್ ಸಕ್ಸಸ್ಫುಲ್ ಆಗಬೇಕು. ಹೌದು ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಈಗ ಭಾರತದಲ್ಲಿ ತೈಲ ನಿಕ್ಷೇಪವೊಂದು ಪತ್ತೆಯಾಗಿದೆ. ಅಂಡಮಾನ್ ದ್ವೀಪದಲ್ಲಿ ಪತ್ತೆಯಾಗಿರುವ ತೈಲ ನಿಕ್ಷೇಪವು ಯಾವುದೇ ಒಂದು ದೇಶದಲ್ಲಿ ಉತ್ಪಾದನೆಯಾಗುವ ತೈಲ ನಿಕ್ಷೇಪಕ್ಕೇನು ಕಡಿಮೆಯೇನೂ ಇಲ್ಲ. ಅಂಡಮಾನ್ನ ಸಮುದ್ರದ ಗರ್ಭದ ಒಳಗೆ ಹತ್ತಿರ ಹತ್ತಿರ ಎರಡು ಲಕ್ಷ ಕೋಟಿ ಬ್ಯಾರಲ್ ಕಚ್ಚಾ ತೈಲ ಇರುವುದು ಸುಳಿವು ಸಿಕ್ಕಿದೆ. ಇದನ್ನ ಖುದ್ದಾಗಿಯೇ ಭಾರತದ ಪೆಟ್ರೋಲಿಯಂ ಸಚಿವರಾದಂತಹ ಹರದೀಪ್ ಸಿಂಗ್ ಪೂರಿ ಅವರೇ ಮಾಹಿತಿ ನೀಡಿದ್ದಾರೆ. ಗಯಾನದಲ್ಲಿ ಇತ್ತೀಚೆಗೆ ಸಿಕ್ಕಷ್ಟು ದೊಡ್ಡ ಪ್ರಮಾಣದ ತೈಲ ಸಂಗ್ರಹವು ಅಂಡಮಾನ್ನಲ್ಲಿ ಕೂಡ ಇರಬಹುದು ಎಂದಿದ್ದಾರೆ. ಅಂಡಮಾನ್ ಸಮುದ್ರದಲ್ಲಿ ಸುಮಾರು ಒಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಐದುನೂರ ಐವತ್ತು ಕೋಟಿ ಲೀಟರ್ ಕಚ್ಚಾ ತೈಲ ಇದೆ ಅಂತ ಹೇಳಿದ್ರೆ ಸುಮಾರು ಹನ್ನೊಂದು ಪಾಯಿಂಟ್ ಆರು ಬಿಲಿಯನ್ ಬ್ಯಾರಲ್ ಆಗುತ್ತೆ. ಕೆರೇಬಿಯನ್ ದ್ವೀಪ ಸಮೂಹದಲ್ಲಿರುವ ಗಯಾನಾ ದೇಶದಲ್ಲೂ ಹನ್ನೊಂದು ಪಾಯಿಂಟ್ ಆರು ಬಿಲಿಯನ್ ಬ್ಯಾರಲ್ ಕಚ್ಚಾ ತೈಲ ನಿಕ್ಷೇಪ ಸಿಕ್ಕಿತ್ತು. ಸಿಕ್ಕಂತಹ ಆ ತೈಲದಿಂದ ಗಯಾನಾ ವಿಶ್ವದ ಹದಿನಾಲ್ಕನೇ ಅತಿದೊಡ್ಡ ಆಯಿಲ್ ರಿಸರ್ವ್ ಹೊಂದಿರುವ ದೇಶವಾಗಿತ್ತು. ಅಂಡಮಾನ್ನಲ್ಲಿ ಇಷ್ಟು ತೈಲ ನಿಕ್ಷೇಪ ಇರುವುದು ನಿಜವೇ ಆದಲ್ಲಿ ಭಾರತಕ್ಕೆ ಬಹಳ ಮಹತ್ತರ ಸಂಗತಿ ಎನಿಸುತ್ತದೆ. ಭಾರತದ ಆರ್ಥಿಕತೆ ಇಪ್ಪತ್ತು ಟ್ರಿಲಿಯನ್ ಡಾಲರ್ನವರೆಗೆ ಹೋಗಬಹುದು ಅಂತ ಹೇಳಿದ್ದಾರೆ. ಇದರಿಂದ ನಮ್ಮ ದೇಶ ಬೇಡಿಕೆಗಳನ್ನು ಪೂರೈಸುವುದರ ಜೊತೆಗೆ ಇನ್ನಷ್ಟು ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮಲಿದೆ. ಸ್ನೇಹಿತರೆ, ತೈಲ ನಿಕ್ಷೇಪ ಇರುವುದು ಖಚಿತವಾದರೂ ಸಹ ಅದನ್ನ ಹೊರತೆಗೆಯುವ ಕೆಲಸ ಅಷ್ಟು ಸುಲಭವಲ್ಲ. ಯಾಕೆ ಅಂತ ಕೇಳಿದ್ರೆ, ಸಮುದ್ರದಲ್ಲಿ ತೈಲ ಬಾವಿಗಳನ್ನ ತೆಗೆಯೋಕೆ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗುತ್ತದೆ. ಈ ಖರ್ಚಿನ ಮೇಲೆ ಭರವಸೆಯನ್ನ ಇಟ್ಟು ಭಾರತ ಈ ಒಂದು ಕೆಲಸಕ್ಕೆ ಕೈ ಹಾಕಬೇಕಾಗಿದೆ. ಗಯಾನದಲ್ಲಿಯೂ ಸಹ ಅಷ್ಟು ಸುಲಭವಾಗಿ ತೈಲ ಸಿಕ್ಕಿರಲಿಲ್ಲ. ನಲವತ್ತೊಂದು ಬಾವಿಗಳನ್ನ ಕೊರೆದ ನಂತರ ಕಚ್ಚಾ ತೈಲ ಸಿಕ್ಕಿತ್ತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಭಾರತ ಬರೋಬ್ಬರಿ ಎರಡ್ನೂರ ಮೂವತ್ತೆರಡು ಮಿಲಿಯನ್ ಮೆಟ್ರಿಕ್ ಟನ್ ಕಚ್ಚಾ ತೈಲವನ್ನ ಆಮದು ಮಾಡಿಕೊಂಡಿದೆ. ಇದಕ್ಕಾಗಿ ನಾವು ಖರ್ಚು ಮಾಡಿರುವ ಹಣ ಸುಮಾರು ನೂರ ಮೂವತ್ತೆರಡು ಬಿಲಿಯನ್ ಡಾಲರ್. ಭಾರತದ ರೂಪಾಯಿಗೆ ಕನ್ವರ್ಟ್ ಮಾಡಿದ್ರೆ ಇದು ಹನ್ನೊಂದು ಲಕ್ಷ ಕೋಟಿ ರೂಪಾಯಿ ಆಗುತ್ತದೆ. ಅಂದ್ರೆ ಪ್ರತಿ ವರ್ಷ ಇಷ್ಟೊಂದು ಹಣ ನಮ್ಮ ದೇಶದಿಂದ ಹೊರಗೆ ಹೋಗುತ್ತಿದೆ.
ಈ ಬೃಹತ್ ತೈಲ ನಿಕ್ಷೇಪವನ್ನು ನಮ್ಮ ಭಾರತ ಯಾವುದೇ ರೀತಿಯ ತೊಂದರೆ ಇಲ್ಲದ ಹಾಗೆ ಕಚ್ಚಾ ತೈಲವನ್ನು ಸಂಸ್ಕರಿಸಿದರೆ ನಮ್ಮ ದೇಶದಿಂದ ಹೊರ ಹೋಗುವ ಹಣ ಉಳಿಯುತ್ತೆ. ಸ್ನೇಹಿತರೆ, ಆದಷ್ಟು ಬೇಗ ಈ ಕೆಲಸವನ್ನು ನಮ್ಮ ಭಾರತ ಸರ್ಕಾರ ಮಾಡಲಿ ಎಂದು ಆಶಿಸುತ್ತಾ, ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಇಂತಹ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನೋಟಿಫಿಕೇಶನ್ ಅನ್ನ ಆಲ್ಗೆ ಸೆಟ್ ಮಾಡಿಕೊಳ್ಳಿ. ಇದರ ಬಗ್ಗೆ ಏನಾದರೂ ಅನಿಸಿಕೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.